ಎಲ್ರಿಗೂ ನಮಸ್ಕಾರ. ನಾನು ಸೌಜನ್ಯ ಹೋರಾಟಗಾರ. ಸೌಜನ್ಯ ಹೋರಾಟಗಾರರ ಇಷ್ಟು ಒಂದು ವರ್ಷಗಳ ಹೋರಾಟಕ್ಕೆ ಒಂದು ಹಂತಕ್ಕೆ ಬಹಳಷ್ಟು ಜಯ ಸಿಕ್ಕಿದೆ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದರೆ ಸರ್ಕಾರಿ ಮಟ್ಟದಲ್ಲಿ ಕೂಡ ಈ ಒಂದು ಬಡ್ಡಿ ದಂಧೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎನ್ನುವ ಹೆಸರಿನಲ್ಲಿ ಬಹಳಷ್ಟು ಅಕ್ರಮಗಳು ನಡೀತಾ ಇವೆ ಎನ್ನುವಂಥ ಮಾತನ್ನು ಜನಸಾಮಾನ್ಯರಿಗೂ ಕೂಡ ತಿಳಿಯುವಂತೆ ಹೇಳಿದಂತಹ ಗಿರೀಶ್ ಮಟ್ಟಣ್ಣ ಸರ್ ಇರ್ಬೋದು. ಅದೇ ರೀತಿ ಮೊದಲಿಗೆ ಈ ಹೋರಾಟದ ನೇತೃತ್ವವನ್ನು ವಹಿಸಿದಂಥ ಇದರ ಒಳಗೆ ಹಾಗೂ ಹೊರಗಿನ ಕೆಲವು ಬೆಳವಣಿಗೆಗಳನ್ನು ನಿರಂತರವಾಗಿ ಗಮನಿಸಿದಂಥ ಜಯಂತ್ ಟಿ ಇರ್ಬೋದು, ನೀತಿ ತಂಡದ ರಾಜ್ಯಾಧ್ಯಕ್ಷರು, ಅದೇ ರೀತಿ ಸಂತೋಷ್ sanchari studio, ಇವರೆಲ್ಲರೂ ಒಂದು ಹೋರಾಟದ ಫಲವಾಗಿ ಇವತ್ತು ಸರ್ಕಾರಿ ಮಟ್ಟದಲ್ಲಿ ಒಂದು ಧ್ವನಿಯಾಗಿ ಈ ಸೌಜನ್ಯ ಹೋರಾಟದ ಜೊತೆ ಜೊತೆಗೆ ಜನಸಾಮಾನ್ಯರಿಗೂ ಕೂಡ ಒಂದು ನ್ಯಾಯವನ್ನು ಒದಗಿಸುವಂಥ ಒಂದು ನಿಟ್ಟಿನಲ್ಲಿ ಈ ಕಾರ್ಯ ಮುಂದೆ ಸಾಗ್ತಾ ಇದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಬರುವಂಥದ್ದು ಒಂದೇ ಸ್ವಸಹಾಯ ಸಂಘಗಳು. ಈಗ ಮಾಧ್ಯಮಗಳಲ್ಲಿ ಸುದ್ದಿ ಆಗ್ತಾ ಇದೆ ಏನು ಅಂತೇಳಿದರೆ micro finance, micro finance, micro finance. ಈ ಮೈಕ್ರೋ ಫೈನಾನ್ಸಿನ ಒಂದು ಮೂಲ ಹುಡುಕ್ತಾ ಹೋದಾಗೆ ನಮಗೆ ಸಿಗುವುದು SKDRDP. ಇದು ಕೂಡ ಮೈಕ್ರೋ ಫೈನಾನ್ಸ್ಗಳಿಗಿಂತಲೂ ಬಹಳಷ್ಟು ಒಂದು ಅವ್ಯವಹಾರ ನಡೆದಿದೆ ಎನ್ನುವಂಥ ನಿಟ್ಟಿನಲ್ಲಿ ಹೇಳುವುದಾದರೆ ನೋಡಿ, ಉದಾಹರಣೆಗೆ ಒಂದು ಇದು ಕೂಡ ಇಲ್ಲ. ಒಂದು ಸದಸ್ಯರು 10 ಜನ ಸೇರಿ ಒಂದು ಸಂಘ ಮಾಡಿದರೆ ಅದಕ್ಕೆ ಒಂದು ಉಳಿತಾಯ ಖಾತೆ ಪಾಸ್ಬುಕ್ಕು ಕೂಡ ಇಲ್ಲ. ಬರೀ ಒಂದು ಪುಸ್ತಕದಲ್ಲಿ ಬರೆದು ನಿಮ್ಮದು ಸ್ಟೇಟ್ಮೆಂಟು ಅದರಲ್ಲಿ ಉಂಟು, ಅದರಲ್ಲಿ ಅಂಟಿಸಿದ್ದೇವೆ, ಇದೇ ರೀತಿಯ ಮಾತುಗಳನ್ನು ಹೇಳ್ತಾರೆ. ಆದರೆ ಯಾರೂ ಕೂಡ ಆ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಯಾಕೆಂತ ಹೇಳಿದರೆ ಉಳಿತಾಯ ಖಾತೆ ಪಾಸ್ಬುಕ್ ಬೇಕು ಎನ್ನುವಂಥ ಒಂದು ಕೂಗು ಮತ್ತು ಆ ಒಂದು ಅರಿವು ಬಂದಿರುವುದು ಇದ್ದರೆ ಈ ಎಲ್ಲ ಕ್ರೆಡಿಟ್ ಹೋಗಬೇಕು ಅಂತ ಹೇಳಿದರೆ ಸೌಜನ್ಯ ಹೋರಾಟಗಾರರಿಗೆ. ನಾನು ಗಟ್ಟಿಯಾಗಿ ಹೇಳ್ತೇನೆ, ಯಾಕೆ ಅಂತ ಹೇಳಿದರೆ ಸೌಜನ್ಯ ಹೋರಾಟಗಾರರು ನಿರಂತರವಾಗಿ ಯಾವುದೇ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಇಷ್ಟು ವರ್ಷಗಳ ಕಾಲ ಹೋರಾಟ ಮಾಡಿದ್ದಾರೆ. ಒಂದು ವರ್ಷಗಳಿಂದ ನಿರಂತರವಾಗಿ ಅದರ ಎಲ್ಲ ದಾಖಲೆಗಳನ್ನು RBI ನಿಯಮಗಳಲ್ಲಿ ಈ ಒಂದು SKDRDP ಇಲ್ಲ ಎನ್ನುವಂಥ ಒಂದು ಇದನ್ನು ಮನಗಂಡು ಮತ್ತು ಬೇರೆ ಮೂಲ ಉದ್ದೇಶ ಯಾವುದೇ ರೀತಿಯ ನಮಗೆ SKDRDP ಮೇಲೆ ಇದು ದ್ವೇಷ ಏನಿಲ್ಲ. ನಿಮ್ಮದು ಸಂಘ ನಿಯಮ ಬಾಹಿರವಾಗಿದೆ ಎನ್ನುವಂಥ ಒಂದು ಕೂಗು ಮಾತ್ರ ಇರುವಂಥದ್ದು. ತಾವು ಈಗ ಇದರ SKDRDPಯ ಮುಖ್ಯಸ್ಥರಿಗೆ ನೇರವಾಗಿ ಬಂದು ಹೇಳ್ಬೋದು, ನಮ್ಮದು ಎಲ್ಲ ರೀತಿಯ ದಾಖಲೆಗಳು ಸರಿ ಇದೆ, ನೀವು ಅದನ್ನು ಪರಿಶೀಲಿಸಬಹುದು ಎನ್ನುವ ರೀತಿಯಲ್ಲಿ ಈಗ ವೆಬ್ಸೈಟಲ್ಲಿ ಹಾಕ್ಬೋದು. ಅವರದೇ ವೆಬ್ಸೈಟ್ ಉಂಟು. ಈಗ ಸಾಲಕ್ಕೆ ಕೂಡ ಒಂದು ಸಂಘದ ಖಾತೆ ಇರ್ತದೆ, ಸಾಲದ ಖಾತೆ ಎನ್ನುವ ರೀತಿಯಲ್ಲಿ ಅದನ್ನು ಕೂಡ ಬ್ಯಾಂಕಿನಿಂದ ಸ್ಟೇಟ್ಮೆಂಟ್ ನಾವು ಬ್ಯಾಂಕಿನಿಂದಲೇ ಕೊಡುವುದು ಎನ್ನುವಂಥ ಮಾತನ್ನು ಅವರು ಹೇಳಿದ್ದಾರೆ. ನಾವು ಬ್ಯಾಂಕಿನಿಂದಲೇ ಸಾಲವನ್ನು ನಿಮಗೆ ನೀಡುವುದು. ಹಾಗಿರುವಾಗ ಯಾಕೆ ನಿಮಗೆ ಬ್ಯಾಂಕಿನ ಮುಖಾಂತರವೇ ನಿಮಗೆ ಸ್ಟೇಟ್ಮೆಂಟನ್ನು ಕೊಡಿಸ್ಬೋದಲ್ಲ ಎನ್ನುವಂಥ ಪ್ರಶ್ನೆಯನ್ನು ನಾವು ಕೇಳ್ತಾ ಇದ್ದೇವೆ. ನಾವು ನಿಮ್ಮನ್ನು ಯಾವುದೇ ರೀತಿಯ ಇದು ದೂಷಿಸುವುದಲ್ಲ, ಜನಸಾಮಾನ್ಯರಿಗೂ ಕೂಡ ಅರ್ಥ ಆಗುವ ರೀತಿಯಲ್ಲಿ ತಾವು ಈ ಒಂದು ವಿಚಾರವನ್ನು ಪಬ್ಲಿಕಲ್ಲಿ ಬಂದು ಹೇಳಬೇಕು. ನೀವು ಯಾರದೋ ಫೋನು ಮಾಡಿಸಿ ಬೆದರಿಕೆಗಳನ್ನು ಹಾಕುವುದು, ಈ ಒಂದು ನ್ಯಾಯಪರ ಹೋರಾಟಗಾರರ ಯೂಟ್ಯೂಬ್ಗಳನ್ನು ಬಂದ್ ಮಾಡಿಸುವಂಥದ್ದು, ಇದೆಲ್ಲ ಮಾಡಿದಾಗ ನಿಮ್ಮ ಮೇಲೆ ಸಂಶಯ ಇನ್ನಷ್ಟು ಜಾಸ್ತಿ ಆಗ್ತದೆ ಹೊರತು ಯಾವುದೇ ರೀತಿಯ ಇದಕ್ಕೆ ಉತ್ತರ ಆಗುವುದಿಲ್ಲ. ಜನಸಾಮಾನ್ಯರೀಗ ಪ್ರತಿಯೊಬ್ಬರು ಕೂಡ ಮೊಬೈಲ್ ಅಂಗೈಯಲ್ಲಿ ಕನ್ನಡಿ ಇದ್ದ ಹಾಗೆ ಮೊಬೈಲು ಪ್ರತಿಯೊಬ್ಬರ ಕೈಯಲ್ಲಿರ್ತದೆ. ಅವರಿಗೆಲ್ಲರಿಗೂ ಕೂಡ ಈಗ ಎಲ್ಲರೂ ವಿದ್ಯಾವಂತರು, ಮೊದಲಿನ ಥರ ಬಡವರಿಲ್ಲ. ನಿಮ್ಮ ಸಂಘದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಈಗ ನೋಡುವುದಾದರೆ ಒಂದು ಸಾಧಾರಣ 80% ಜನರು ಬರೀ ಬಡವರೇ ನಿಮ್ಮ ಸಂಘದಲ್ಲಿ ಲೋನನ್ನು ಮಾಡ್ತಾ ಇದ್ದಾರೆ. ಆಗ ನೀವು ಬಡವರನ್ನು ಈ ರೀತಿಯಾಗಿ ದೋಚಿದರೆ ನಿಮ್ಮದು ಗ್ರಾಮಾಭಿವೃದ್ಧಿ ಯಾವ ರೀತಿಯ ಗ್ರಾಮಾಭಿವೃದ್ಧಿ ಎಂದು ನಾವು ಕೇಳಲೇಬೇಕಾಗ್ತದೆ. ಭಾರತ ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಸತ್ಯ ವಿಚಾರಗಳ ಬಗ್ಗೆ ಮಾತಾಡಬೇಕು. ಅದೇ ರೀತಿ ಸತ್ಯ ಪಾರದರ್ಶಕವಾದಂಥ ಲೆಕ್ಕ ಪತ್ರಗಳನ್ನು ನಾವು ಸರ್ಕಾರದಿಂದ ಕೂಡ ಅಪೇಕ್ಷೆಯನ್ನು ಪ್ರತಿಯೊಬ್ಬ ಜನಸಾಮಾನ್ಯ ಮಾಡ್ತಾರೆ. ಈ ಎಲ್ಲ ಕಾರಣಗಳನ್ನು ಇಟ್ಟುಕೊಂಡು ನಾವು ಜನರ ಮುಂದೆ ಹೋದಾಗ ನಮಗೆ ಮತವನ್ನು ಯಾಚಿಸುವಂಥ ಪ್ರಮೇಯ ಬರುವುದಿಲ್ಲ. ಯಾಕೆಂತ ಹೇಳಿದರೆ ಪ್ರತಿಯೊಂದು ನೀವು ನೋಡಿರ್ಬೋದು, ಈ ಎಲ್ಲ ಕಡೆ ಈ ಒಂದು ರಸ್ತೆಗಳಿರ್ಬೋದು, ಪ್ರತಿ ಒಂದು ಕಡೆ ನೋಡಿದರೂ ಕೂಡ ರಸ್ತೆಗಳು ಬಹಳಷ್ಟು ಕೆಟ್ಟು ಹೋಗಿರುವಂಥ ಸನ್ನಿವೇಶಗಳನ್ನು ನಾವು ನೋಡ್ತೇವೆ. ಅದೇ ರೀತಿ ನೋಡಿ, ಇದು ಪ್ರಮುಖ ಕಾರಣ ನಮ್ಮ ಅರ್ಥವ್ಯವಸ್ಥೆಗೆ ಈ ರೀತಿಯ ಒಂದು ಅವ್ಯವಸ್ಥೆಗಳು ಬಂದಾಗ ಪ್ರತಿ ಜನಸಾಮಾನ್ಯನ ಬದುಕು ದುಸ್ತರವಾಗ್ತದೆ. ಈ SKDRDPಯಿಂದ ಬಹಳಷ್ಟು ಜನರು ನೊಂದಿದ್ದಾರೆ. ಅದು ಸಾಧಾರಣ ನೀವು ಒಂದು ಸಣ್ಣ ಲೆಕ್ಕವನ್ನು ಹೇಳ್ತೇನೆ ನಾನು. ಯಾಕೆಂತ ಹೇಳಿದರೆ ಖಾತೆಗಳ ಮುಖಾಂತರವೇ ವ್ಯವಹಾರವನ್ನು ಮಾಡಬೇಕು ಎನ್ನುವಂಥ RBI ನಿಯಮ ಇದೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ನಿಯಮ. ಯಾವುದೇ ಒಂದು ಸಂಘ ಅಥವಾ ಯಾವುದೇ ಒಬ್ಬ ವ್ಯಕ್ತಿ ವ್ಯವಹಾರವನ್ನು ಮಾಡಬೇಕಿದ್ರೆ ಅದು ಒಂದು ವೈಯಕ್ತಿಕ ಖಾತೆ ಇರಬೇಕು. ಈಗ ಸಂಘ ಅಂದರೆ ಪ್ರತಿಯೊಬ್ಬ ಸದಸ್ಯರಿಗೂ ಒಂದು ಸಂಘಕ್ಕೆ ಒಂದು ಖಾತೆ ಅಂತ ಇರ್ತದೆ. ಅದರ ಮುಖಾಂತರವೇ ನಾವು ಹಣವನ್ನು ತುಂಬಿದಾಗ ನಮಗೆ ನಮ್ಮ ಹಣ ಎಷ್ಟು ಉಂಟು, ಅದರಲ್ಲಿ ಬಡ್ಡಿ ಯಾವ ರೀತಿಯಲ್ಲಿ ಬರ್ತದೆ, ಅದರಲ್ಲಿ ಆಗುವಂಥ ಲಾಭಾಂಶ, ಸರ್ಕಾರದಿಂದ ಬರುವಂಥ ಸಬ್ಸಿಡಿ ಎಲ್ಲವೂ ಅದಕ್ಕೆ ಬರ್ತದೆ. ನೀವೀಗ ಸಾಧಾರಣ ಒಂದು 3-4 ತಿಂಗಳುಗಳ ಹಿಂದೆ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಒಂದು 600 ಕೋಟಿಗಳ ಒಂದು ಲಾಭಾಂಶ ಬಿಡುಗಡೆ ಎನ್ನುವ ಒಂದು ದೊಡ್ಡ ನಿರ್ಮಲಾ ಸೀತಾರಾಮನ್ ಅವರನ್ನು ಕರೆಸಿ ಒಂದು ಸಭೆಯನ್ನು ಮಾಡಿದ್ರಿ. ಆ ಸಭೆಯಲ್ಲಿ 600 ಕೋಟಿಗಳಷ್ಟು ಲಾಭಾಂಶ ಎಂದು ಈಗ ಸಾಧಾರಣ ಒಂದು ಎಲ್ಲೋ ಕೆಲವರಿಗೆ ಬಂದಿರ್ಬೋದು ಹೊರತು ಈಗ ನಿಮಗೆ ಒಂದು ನಿಮಿಷದಲ್ಲಿ, ಒಂದು ಸೆಕೆಂಡಿನಲ್ಲಿ ನಿಮಗೆ ಎಲ್ಲರ ಅಕೌಂಟಿಗೆ ಕೂಡ ಅದನ್ನು ಟ್ರಾನ್ಸ್ಫರ್ ಮಾಡುವಂಥ ವ್ಯವಸ್ಥೆ, ಪ್ರತಿಯೊಂದು ಖಾತೆಗೆ ಕೂಡ ನೀಡುವಂಥ ವ್ಯವಸ್ಥೆ ನಿಮಗೆ ಮಾಡ್ಬೋದಿತ್ತು. ಆದರೆ ನೀವು ಯಾವುದನ್ನು ಕೂಡ ಮಾಡದೆ ಜನಸಾಮಾನ್ಯ ಹೋರಾಟಗಾರರ, ಪ್ರಾಮಾಣಿಕ ಹೋರಾಟಗಾರರ ಮೇಲೆ ಗೂಬೆಯನ್ನು ಕೂರಿಸ್ತಾ ನೀವು ಈ ರೀತಿ ಮಾಡ್ತಾ ಹೋದಾಗ ಜನಗಳಿಗೆ ನಿಮ್ಮ ಮೇಲೆ ಸಂಶಯ ಇನ್ನಷ್ಟು ಜಾಸ್ತಿ ಆಗ್ತದೆ. ಅದರಿಂದ ನಿಮಗೆಲ್ಲರಿಗೂ ನಾನು ಈಗ SKDRDPಯ ಪ್ರತಿ ಸದಸ್ಯರಿಗೆ ಹೇಳುವುದು, ನಿಮಗೆ ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ದೊಡ್ಡ ದೊಡ್ಡ ಸಂಬಳ ಇರ್ಬೋದು, ಗ್ರಾಮ ಮಟ್ಟದಲ್ಲಿ ಕೆಲಸ ಮಾಡುವಂಥ ಸೇವಾ ಪ್ರತಿನಿಧಿಗಳಿಗೆ ಯಾವುದೇ ರೀತಿಯ ಫೆಸಿಲಿಟಿ ಇಲ್ಲ. ನಿಮಗೆ ನಾಳೆ ಯಾವುದೇ ರೀತಿಯ ಕಂಪ್ಲೇಂಟ್ಗಳು ಏನೇ ಆದರೂ ಕೂಡ ನಿಮ್ಮನ್ನು ಅವರು ಹೇಳ್ತಾ ಇದ್ದಾರೆ ಈವಾಗಲೇ ಕಂಪ್ಲೇಂಟಿಗೆ ಹೋದಾಗ ನೀವು ಆ ಗ್ರಾಮದ ಸೇವಾ ಪ್ರತಿನಿಧಿಯ ಮೇಲೆ ಕಂಪ್ಲೇಂಟ್ ಮಾಡಿ, ಯೋಜನಾಧಿಕಾರಿಯ ಮೇಲೆ ಮಾಡಿ ಎನ್ನುವಂಥ ಮಾತನ್ನು ಅವರು ಈಗಾಗಲೇ ಹೇಳ್ತಾ ಇದ್ದಾರೆ. ನಮ್ಮ ಅಧಿಕಾರಿಗಳು ಕೂಡ ದೊಡ್ಡವರ ಪರವಾಗಿ ನಿಲ್ತಾರೆ ಹೊರತು ಜನಸಾಮಾನ್ಯರ ಪರವಾಗಿ ನಿಲ್ಲುವುದಿಲ್ಲ ಎನ್ನುವಂಥ ಈ ಒಂದು ಸ್ಪಷ್ಟ ಸಂದೇಶ ನಮಗೆ ಕೊಟ್ಟಿರುವಂಥ ಈ ಸೌಜನ್ಯ ಹೋರಾಟದ ಒಂದು ದಾರಿಯಲ್ಲಿ ನಮಗೆ ಕಂಡು ಬಂದಿದೆ. ಈ ಒಂದು ವಿಚಾರದಲ್ಲಿ ನಾನು ಹೇಳುವುದೇನಂತೇಳಿದರೆ, ಇದರಲ್ಲಿ ಹೆಚ್ಚಾಗಿ ಜನಪ್ರತಿನಿಧಿಗಳು ಈ ಒಂದು ನಿಟ್ಟಿನಲ್ಲಿ ಧ್ವನಿಯನ್ನು ಎತ್ತಬೇಕಿತ್ತು. ಆದರೆ ಯಾವುದೇ ಒಬ್ಬ ಜನಸಾಮಾನ್ಯನ ಪರವಾಗಿ, ಅದೇ ರೀತಿ ಒಂದು ಸೌಜನ್ಯಳ ಪರವಾಗಿ ಒಬ್ಬನೇ ಒಬ್ಬ ಜನಪ್ರತಿನಿಧಿ ಈ ಒಂದು ಮಹೇಶ್ ಶೆಟ್ಟಿ ತಿಮರೋಡಿಯ ಸತ್ಯ ಧರ್ಮ ನ್ಯಾಯದ ಹೋರಾಟಕ್ಕೆ ಕೈಯನ್ನು ಜೋಡಿಸಲಿಲ್ಲ. ಈಗ ಧರ್ಮಾಧಿಕಾರಿಯವರನ್ನು ಪ್ರಶ್ನೆ ಮಾಡಲೇಬಾರದು ಎನ್ನುವಂಥ ಧರ್ಮಾಧಿಕಾರಿ ಎಂದು ನಾವು ಹೇಳುವುದಿಲ್ಲ. ಯಾಕೆ ಅಂತ ಹೇಳಿದರೆ ಅವ್ರದ್ದು ಈಗ ನೋಡ್ತಾ ನೋಡ್ತಾ ಹೋದಾಗೆ ಧರ್ಮ ಇಲ್ಲ, ಅಧರ್ಮವೇ ಈಗ ನಡೀತಾ ಇದೆ ಅಂತೇಳಿ ಕಂಡು ಬರ್ತಾ ಇದೆ. ಯಾಕಂದರೆ ಇಷ್ಟೆಲ್ಲ ಒಂದು ಹೋರಾಟ ಆಗ್ತಾ ಇದೆ, ಅದಕ್ಕೆ ಒಂದು ಯಾವುದೇ ರೀತಿಯ ಪ್ರತಿಕ್ರಿಯೆ ಆಗಲಿ ಯಾವುದೇ ರೀತಿಯ ಹೇಳಿಕೆಯನ್ನು ಅವರು ಕೊಡುವುದಿಲ್ಲ. ಯಾಕಂತ ಹೇಳಿದರೆ ಅವರಿಗೆ ಬಹಳಷ್ಟು ಒತ್ತಡಗಳಿರ್ಬೋದು, ಆದರೂ ಕೂಡ ಇಷ್ಟೆಲ್ಲ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲೆ ಬರುವಂಥ ಆರೋಪಗಳನ್ನು ತಾವು ದಿಟ್ಟವಾಗಿ ಅದಕ್ಕೆ ಉತ್ತರವನ್ನು ಕೊಡಲೇಬೇಕು. ಯಾಕೆ ಅಂತ ಹೇಳಿದರೆ ನಿಮಗೆ ಕೊಡುವಂಥ ನೈತಿಕತೆ ಇದೆ, ಇಲ್ಲವಾದರೆ ಆ ಪಟ್ಟಕ್ಕೆ ನೀವು ಮಾಡುವಂಥ ಅವಮಾನ ಅಂತ ನಾನು ಹೇಳ್ತೇನೆ.
ಈ ಒಂದು ಧಾರ್ಮಿಕ ಹಿಂದೂ ಧಾರ್ಮಿಕ ಕ್ಷೇತ್ರದ ಹೆಸರನ್ನಿಟ್ಟುಕೊಂಡು ಧರ್ಮಸ್ಥಳ ಎನ್ನುವಂಥ ಹೆಸರಿನಲ್ಲಿ ಧರ್ಮ ಇದೆ, ಆದರೆ ಅಲ್ಲಿ ಧರ್ಮವೇ ಕಾಣ್ತಾ ಇಲ್ಲ. ಈ ಒಂದು ಬಡ್ಡಿ ದಂಧೆಯ ಮೂಲಕ ಹಿಂದೂ ಧಾರ್ಮಿಕ ಕ್ಷೇತ್ರದ ಹೆಸರನ್ನು ಹಾಳು ಮಾಡದೆ ಇನ್ನು ಮುಂದೆ ಆದರೂ ಕೂಡ ತಾವು ತಪ್ಪುಗಳು ನಡೆದಿದ್ದಲ್ಲಿ ತಮ್ಮ ತಪ್ಪನ್ನು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳಿ. ಯಾವುದೇ ಹೋರಾಟಗಾರರಿಗೆ ನಿಮ್ಮ ಮೇಲೆ ವೈಯಕ್ತಿಕವಾಗಿ ಯಾವುದೇ ದ್ವೇಷ ಇಲ್ಲ, ಆದರೆ ತಾವು ಮಾಡಿರುವಂಥ ಈ ಕೆಲಸ ಬಹಳಷ್ಟು ಹೋರಾಟಗಾರರಿಗೆ, ಅದೇ ಜನಸಾಮಾನ್ಯರಿಗೆ ಬಹಳಷ್ಟು ನಂಬಿಕೆಗೆ ದ್ರೋಹ ಆಗಿದೆ. ತಾವು ಅದೇ ರೀತಿ ಈ ಒಂದು ಸಂಘದ ಎಲ್ಲ ಪಾರದರ್ಶಕ ಲೆಕ್ಕವನ್ನು ನೀವು ಕೊಡಬೇಕು. ಇಲ್ಲದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಅದರ ಪರಿಣಾಮವನ್ನು ತಾವು ಎದುರಿಸಬೇಕಾದೀತು. ನಾವು ಯಾವುದೇ ಒಬ್ಬ ವ್ಯಕ್ತಿ ಅಥವಾ ವಸ್ತುವಿನ ವಿರುದ್ಧವಾಗಿ ಹೋರಾಟ ಅಲ್ಲ, ನಮ್ಮದು ನ್ಯಾಯ ಪರವಾದಂಥ ಹೋರಾಟ, ಸತ್ಯದ ಹೋರಾಟ, ಧರ್ಮದ ಹೋರಾಟ. ಹಿಂದೂ ಧರ್ಮವನ್ನು ಉಳಿಸಿ ಬೆಳೆಸುವುದಕ್ಕಾಗಿ ಮಹೇಶ್ ಶೆಟ್ಟಿ ತಿಮರೋಡಿಯವರ ಹೋರಾಟ ಅಂತೇಳಿ ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಈ ಹೋರಾಟದ ಹಿಂದೆ ಎಷ್ಟೋ ಜನರು ಇರ್ಬೋದು, ಎಷ್ಟೋ ಜನ ಹೋರಾಟವನ್ನು ಮಾಡ್ತಾ ಇರ್ಬೋದು, ಆದರೆ ಈ ಹೋರಾಟ ಎಂದಿಗೂ ನಿಲ್ಲುವುದಿಲ್ಲ. ಸೌಜನ್ಯಳಿಗೆ ಎಲ್ಲಿಯ ತನಕ ನ್ಯಾಯ ಸಿಗುವುದಿಲ್ಲ ಅಲ್ಲಿಯವರೆಗೆ ಈ ಹೋರಾಟ ನಿಲ್ಲುವುದಿಲ್ಲ. ಈ ಹೋರಾಟಗಾರರು ಎಲ್ಲರೂ ಅಳಿದು ಹೋದರೂ ಕೂಡ ಈ ಹೋರಾಟ ಯಾವತ್ತೂ ಜೀವಂತವಾಗಿರ್ತದೆ. ಯಾಕೆ ಅಂತ ಹೇಳಿದರೆ ಅದು ಒಂದು ಶಕ್ತಿ, ಸೌಜನ್ಯ ಎನ್ನುವಂಥದ್ದು ಒಂದು ಶಕ್ತಿ. ಆ ಶಕ್ತಿ ಮುಂದೆ ನಿಮಗೆಲ್ಲರಿಗೂ ಜ್ಞಾನೋದಯವನ್ನು ಮಾಡಿ ತಾವು ಮಾಡಿರುವಂಥ ತಪ್ಪನ್ನು ಒಪ್ಪಿಕೊಂಡು ಈ ಒಂದು ದೇಶದ ಸುಭದ್ರತೆ ಮತ್ತು ಐಕ್ಯತೆಗೆ ನೀವೆಲ್ಲರೂ ನಮ್ಮೊಂದಿಗೆ ಕೈ ಜೋಡಿಸಿ ಈ ಒಂದು ಹೋರಾಟವನ್ನು ಒಂದು ಸುಖಾಂತ್ಯವನ್ನು ಮಾಡಬೇಕು, ಇದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನು ನೀಡಬೇಕು. ಈ ಹೋರಾಟದಲ್ಲಿ ಸೌಜನ್ಯಳಿಗೆ ನ್ಯಾಯ ಸಿಗುವ ತನಕ ಈ ಹೋರಾಟವನ್ನು ನಾವು ಮಾಡೇ ಮಾಡ್ತೇವೆ. ಅದೇ ರೀತಿ ಮಹೇಶ್ ಶೆಟ್ಟಿ ತಿಮರೋಡಿಯವರ ಜೊತೆ ನಾವು ನಿಂತೇ ನಿಲ್ತೇವೆ ಎನ್ನುವಂಥ ಮಾತನ್ನು ಹೇಳ್ತಾ ನಾನು.